ಹ್ಞೂ ಮಗ ಬತ್ತೀಯಾ? ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬಾವ, ಆಯ್ತಾ? ಅವಳಿ ಅಂದರೆ ಹುಷಾರಾಗಿ ಕರ್ಕೊಂಡು ಹೋಗಿ. ಅಯ್ಯೋ ಏನು ಮಾಡೋದಡಿ ಅಂದರೆ ಯಾಕೋ ಇಲ್ಲಿ ಇವಳಿಗೆ ಹೊಂದ್ಕೆನೇ ಆಯ್ತಾ ಇಲ್ಲ ವಾತಾವರಣ. ಇನ್ನೇನು ಊರಿಗೆ ಕ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಅತ್ತಾಗೆ, ನಾವೇ ಬಂತು ನೋಡ್ಕೊಂಡು ಬೇಕಾದ್ರೆ ಅಲ್ಲೇ ಇರ್ತೀವಿ ಹೊಸ್ತಿನ.
ಹ್ಞೂ ಸರಿನತೆ ಆಯಿತು. ನೀವಂತೂ ಬರೋದೇ ಇಲ್ಲ ಹೋಗಿ ಬೆಂಗಳೂರಿಗೆ ಪಾಪ. ಲಕ್ಷ್ಮಿಯವರಂತೂ ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಬರೋದೇ ಇಲ್ಲ ಬರೋದೇ ಇಲ್ಲ ಅಂತ. ಬನ್ನಿ ನೀವೂ.
ಕಣಪ್ಪ ಬತ್ತೀವಿ ಬತ್ತೀವಿ, ಏನು ತಲೆ ಕೆಡ್ಸ್ಕೊಬೇಡ. ಒಸಿ ಇಲ್ಲೊಂಚೂರು ತೊಂದರೆ ಆಗೈತೆ ಕಣಪ್ಪ, ಅದೆಲ್ಲ ಮುಗಿಲಿ, ಅದಾದ್ಮೇಕೆ ಬತ್ತೀವಿ ಆಯಿತಾ? ಇವಾಗ ಕರ್ಕೊಂಡು ಹೋಗು ಲಕ್ಷ್ಮಿಯ, ಜ್ವರ ಗಿರ ಎಲ್ಲ ಬಂದ್ಬಿಟ್ಟಿದ್ದು ಯಾಕೋ, ಅದಕ್ಕೆ ನಮಗೂ ಭಯ ಆಯಿತು ಕಣಪ್ಪ, ಅದಕ್ಕೆ ಫೋನ್ ಮಾಡ್ದು.
ಸರಿ ಅತ್ತೆ ಆಯಿತು, ಕರೆಕ್ಟಾಗಿ ಮಾಡಿದ್ರೆ ಬಿಡಿ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಏನು ಗತಿ? ನಾನು ಕರ್ಕೊಂಡು ಹೋಗ್ತೀನಿ, ನಾನು ನೋಡ್ಕೋತೀನಿ ಬಿಡಿ, ಪರವಾಗಿಲ್ಲ. ಬನ್ನಿ ನೀವು ಊರಿಗೆ.
ಹ್ಞೂ ಸರಿ ಕಣಪ್ಪ ಆಯಿತು. ಹ್ಞೂ ಹುಷಾರಾಗಿ ಹೋಗ್ಬತ್ತೀವ. ಹ್ಞೂ ಕಣವ, ಹೋಯ್ ಬರ್ತೀನಿ ಹುಷಾರಾಗಿ. ಹ್ಞೂ ಅಪ್ಪಾಜಿ ಬರ್ತೀನಿ.
ಸರಿ ಕಣ್ಮಗಳೇ ಆಯಿತು. ಜಲ್ದು ಹುಷಾರಾಗವೇ, ಯಾಕೋ ಸಿಕ್ಕಾಪಟ್ಟೆ ಹುಷಾರಿಲ್ಲ ನಿನಗೆ, ಜಲ್ದಿ ಹುಷಾರು ಮಾಡ್ಕೊ ಆಯ್ತಾ. ಬತ್ತೀವಿ ಒಂದು ಒಂದು ವಾರ ಬಿಟ್ಕೊಂಡು ಸಿಗುತ್ತದೇನು ಎಲ್ಲ ಮದುವೆ ಇದೆಲ್ಲ ಇದಾದಮೇಲೆ ಇದಾದಮೇಲೆ ಬತ್ತೀವಿ.
ಸರಿ ಕಣಪ್ಪಾಜಿ ಆಯಿತು, ಫೋನ್ ಮಾಡ್ತಾರಿ. ಮಾಡ್ತೀವಿ ಹೋಗವ, ಮಾಡ್ತೀವಿ ಮಾಡ್ತೀವಿ. ಹ್ಞೂ ಬರ್ತೀರಂಗಾರೆ? ನಿನ್ನ ಮಾತ್ರೆ ಟಾನಿಕು ಏನೇನಿದ್ವ ಅವೆಲ್ಲ ಬ್ಯಾಗಲಿಕ್ಕೆ ಹಾಕಿದ್ದೀನಿ ಆಯಿತಾ? ಹ್ಞೂ ಸರಿ ಕಣವ ಆಯಿತು.
ಲಕ್ಷ್ಮಿಯವರೇ ಓಡೋಣ, ಅಲ್ಲಿ ಕಾರ್ ಹತ್ರ ಇರ್ತೀನಿ, ಬನ್ನಿ.
ಸರಿ ಹೋಗಿರಿ, ಬರ್ತೀನಿ. ಇನ್ನೇನವ ಲಕ್ಷ್ಮಿ, ಟೈಮ್ ಟೈಮ್ಗೆ ಕರೆಕ್ಟಾಗಿ ಊಟ ಮಾಡುವೆ ಆಯಿತಾ? ಏನಾರು ಹೆಚ್ಚು ಕಮ್ಮಿ ಆದಿತ್ತು ಸೇರ್ತದೆ ಸೇರಲ್ವೋ, ಚೆನ್ನಾಗಿ ತಿನ್ಬೇಕು ಕಣವೆ, ಇವತ್ತಿನಾಗೆ ಚೆನ್ನಾಗಿ ತಿನ್ಬೇಕು. ಆ ಏನು ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ರಾಹುಲಪ್ಪ ಚೆನ್ನಾಗಿ ನೋಡ್ಕೊತಾನೆ. ನಾವು ಬತ್ತೀವಿ ಅಲ್ಲಿಗೆ, ಆಮೇಲೆ ಸಿವು ಮದುವೆದೆಲ್ಲ ಸೆಟ್ ಆಯ್ತದಲ್ಲ, ಆವಾಗ ಇಲ್ಲೇ ಬರೆಯುವಂತೆ ಆಯಿತಾ? ಹ್ಞೂ ಸರಿ ಕಣವ ಆಯಿತು.
ಲಕ್ಷ್ಮಿಯವರೇ
ಕರಿತಾವನೆ ರಾಹುಲಪ್ಪ ಕರಿತಾವ್ರೆ, ನಡಿ ಅವ್ ನಡಿ, ಗೊತ್ತಾಯ್ತು. ಅಲ್ಲವ ನೋಡಿ ಚಪ್ಪಲಿ ಆ ಕಡೆಗೆ, ಅಲ್ಲೇ ಹಾಕೋ ಹಾಕ ನಡಿ ಆ ಕಡೆಗೆ.
ಬತ್ತೀನವೇ, ಹುಷಾರು.
ಹ್ಞೂ ಸರಿ ಅಪ್ಪಾಜಿ ಆಯಿತು. ಹ್ಞೂ ಹುಷಾರಾಗಿ ಕೂತ್ಕವೆ, ಹುಷಾರು.
ಸರಿ ಮಾವ, ಅತ್ತೆ ಬತ್ತೀವಿ ಕಳಪ್ಪ ಆಯಿತು, ಹುಷಾರಾಗಿ ಹೋಗಿ ಬರಪ್ಪ.
ಸರಿ ಹೇಳಂದ್ರೆ ಆಯಿತು, ಹುಷಾರಾಗಿ ಹೋಗಿ. ಅಯ್ಯೋ ಬೇಜಾರು ಕಣ್ಮರಿಯ, ಲಕ್ಷ್ಮಿನೂ ಹೊಂಟೋದ್ಲು. ಹೋಗು.
ನೀನೇ ಫೋನ್ ಮಾಡಿದ್ದು, ಯಾಕೆ ಮಾಡಕ್ಕೋದೆ ಫೋನ? ಹುಷಾರು ಆಗೋಳು ಒಂದು ಸ್ವಲ್ಪ ಒಂದು ಎರಡು ದಿನ.
ಬೇಡ ಸುಮ್ಮ ಕೂತ್ಕೋ, ಏನಾರ ಹೆಚ್ಚು ಕಮ್ಮಿ ಆದರೆ ಯಾಕೆ ಬೇಕು ಆಮೇಲೆ ಆಮೇಲೆ ಸುಮ್ಮನೆ ರಾಹುಲಪ್ಪ ಕೋಪ ಗೀಪ ಮಾಡ್ಕೊಂಡನು ಅಂತ ಇರೋದು ಹೇಳ್ಬಿಟ್ಟು ಕಳಿಸ್ಬಿಟ್ಟೆ ಕಣಪ್ಪ. ಹ್ಞೂ ಅಯ್ಯೋ ಆಮೇಲೆ ಯಾಕೆ ಬೇಕು ಬೇಡ ಸುಮ್ಮನಿರು, ಹುಷಾರಾಗಲಿ ಅವಳು ಅಲ್ಲಯ್ಯ.
ಇವಾಗ ಕಳ್ಸೋದು ಕಳ್ಸ್ಬಿಟ್ಟು ಕೊರಗ್ ಬೇಡ, ನಡಿ ಅದೇನು ನೋಡು.
ನಂಗೆ ಕಷ್ಟ ನಂಗೆ ಗೊತ್ತು, ನಿಂಗೆ ಹೆಂಗೆ ಗೊತ್ತು? ಹೋಗು, ಟೀ ಅಂಗಡಿ ತಗ ಕೂತ್ಕೊಂಡು ಕಾಪೆ ಬೀಡಿ ಸತ್ಯನು ಸೇದು. Tin ಟಿಡಿಡಿನ್ ಟಿನ್ ಟಿಡಿಡಿನ್ ಟಿನ್ ಟಿಡಿಡಿನ್ ಟಿನ್ ಟಿನ್. ಟಿನ್ ಟಿಡಿಡಿನ್ ಟಿನ್ ಟಿಡಿಡಿನ್ ಟಿನ್ ಟಿಡಿಡಿನ್ ಟಿನ್ ಟಿನ್. ಆ, ಯಾವ್ದಪ್ಪ ಫೋನ್ ಇದು? ಒಂದು ಸಮ ಬುಡ್ಕತ್ತದೆ. ಅಲ್ಲ, ಹಲೋ ಅವ್ವ, ನಾನು ತಾಯಿ. ಏಳು ಟೈಮ ಏನು ಒತ್ತಿಗೆ ಫೋನ್ ಮಾಡಿದಿಲ್ಲ? ಏನು ಮಾಡ್ತಾ ಇದೆಯಾ? ಏ ಏನಿಲ್ಲ ಕಣವ, ಸುಮ್ಮನೆ ಮಾಡಿದೆ. ಏನು ಮಾಡ್ತಾ ಇದೆಯಾ? ಓ ಏನಿಲ್ಲ ಕಣವ, ನಾನು ಇನ್ನೇನು ಮಾಡಲಿ? ಓ ಇವಾಗ ಕಾಫಿ ಟೀ ಎಲ್ಲ ಕುಡ್ದು ಅಯ್ಯೋ ಇಲ್ಲಿ ನಿಂತಿದ್ದೀನಿ. ಓ ಲಕ್ಷ್ಮಿ ಏನು ಮಾಡ್ತಾವಳೆ? ಅಯ್ಯೋ ನಿಮ್ಮ ಊರಿಂದ ಬಂದ ಮೇಕೆ ಯಾಕೋ ಹುಷಾರು ತಪ್ಪುಟ್ಟಿದ್ಲು. ಅಯ್ಯೋ ಆಗಲೇ ಆಮೇಲೆ? ಓ ಏನೂ ಇಲ್ಲ ಕಣವ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಏನ್ ಗತಿ ಅಂತ ರಾಹುಲಪ್ಪಂಗೆ ಫೋನ್ ಮಾಡಿ ಕಳಿಸ್ದೆ. ಅಲ್ಲೇ ಹುಷಾರಾಗ್ಲಿ ಓಸ್ತೀನ, ಆಮ್ಯಾಗ ಬೇಕಾದ್ರೆ ಕರ್ಕ ಬರೋಣ ಅಂತ. ಅಯ್ಯೋ ಹೌದೇನವ, ಏನು ಹೇಳಲೇ ಇಲ್ವಲ್ಲ ಫೋನ್ ಮಾಡಿ ನೀನು? ಅವಳು ಇವಾಗ ಓದ್ಲು ಕಣವ, ಹಿಂಗೆ ಕಡೆಗೆ ಬಂದು ನಾವು ಕಾರಲ್ಲಿ ಓದ್ಲು. ಆ, ನಾನು ನಿಂತ್ಕ ನಮ್ಮ ನಿಮ್ಮ ಅಪ್ಪನ ಹತ್ರ ಮಾತಾಡ್ತಾ ಇದ್ದೆ, ಅಷ್ಟರಲ್ಲಿ ನೀ ಫೋನ್ ಮಾಡ್ದಲ್ಲ. ಹ್ಞೂ ಸರಿ ಕಣವ, ಆಯಿತು. ಅಯ್ಯವ ಒತಿ ಒಸಿ ಜಲ್ದು ಊರಿಗೆ ಬರೋಕಾಯ್ತದ? ಏನೇ ಮಾತಾಡ್ತಿದ್ಯಾ? ಅಲ್ಲ, ಜಲ್ದು ಊರಿಗೆ ಬರೋಕಾಯ್ತದ ಅಂದರೆ ಇವಾಗಲ್ಲ ಯಾಕೆ? ಓ ಬಾರವ ಸುಮ್ಮನೆ ತೆಗೆ, ನಂಗಂತೂ ತಲೆ ಕೆಟ್ಟಂಗಾಗೈತೆ, ಏನು ಮಾಡಬೇಕು ಅಂತ ಗೊತ್ತೈತೆಲ್ಲ. ಒಂದು ಕೆಲಸ ಮಾಡು, ದೊಡವನು ನೀನು ಇಬ್ಬರು ಬನ್ನಿ ಊರಿಗೆ, ಜಲ್ದು ಬನ್ನಿ. ಆ, ಸಾಯಂಕಾಲ ಹೊತ್ತಿಗೆ ಬರೋಕ್ಕಾದ್ರೆ ಬನ್ನಿ, ಇಲ್ಲ ನಾಳೆಗೆ ಬನ್ನಿ. ಅಲ್ಲ ಕಣೆ ಮಗ, ಏನು ವಿಷಯ ಏನಾಯ್ತು ಅಂತ ಹೇಳೆ. ಏನಾರು ಹೆಚ್ಚು ಕಮ್ಮಿನೇ ಯಾರ್ಗನ? ಏನಾಯ್ತು? ಊರಿಗೆ ಬಾ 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 ಅಂತ ಕರಿತಾ ಇದ್ದಿಲ್ಲ. ಅಯ್ಯೋ ಅವ್ವ, ಅದೆಲ್ಲ ಹೇಳೋಕ್ಕಾಗಲ್ಲ, ಫೋನಾಗ ಹೇಳಿದ್ರೆ ಸರೋಗಲ್ಲ. ನೀನು ಬಾರವ, ದೊಡವನ್ ಕರ್ಕೊಂಡು ಜಲ್ದು. ನೇ ಮಗ, ಎದ್ರಿಸ್ಬೇಡ, ಏನು ಎತ್ತ ಅಂತ ಹೇಳೆ. ನೀನು ಹಿಂಗೆ ದಿಢೀರಂತ ಬಾ ಬಾ ಅಂತ ಕರೆದ್ರೆ ನಮಗೆ ಭಯ ತೋರ್ತದ ಕಣವ. ಅದೇನು ಎತ್ತ ಅಂತ ಹೇಳು. ಮಂದಿ ಸಲ ಬಂದಿದ್ದೀವಿ, ಆಲೆ ಬಾ ಅಂತ ಕರಿತಾ ಇದ್ದಿಲ್ಲ ನೀನು. ಓ ಯಾರಿಗೂ ಏನೂ ಆಗಿಲ್ಲ ಬಾ. ನನಗೆ ಹೇಳೋ ಮಾತ ಕೇಳಿಸ್ಕೊ, ಏನೂ ಇಲ್ಲ. ಊರಿಗೆ ಬಾ ಅಷ್ಟೇ, ದೊಡ್ಡವನ್ ಕರ್ಕೊಂಡು ಇಬ್ಬರು ಬನ್ನಿ. ಆ, ನಾಳೆ ಸಾಯಂಕಾಲ ಹೊತ್ತಿಗೆ ಬನ್ನಿ, ಶಿವ ಕೈಲಿ ಬಿಡಿಸ್ಕೊಳ್ಳಿ. ಒಳ್ಳೆ ಸರ್ ಆಯ್ತು ಕಣೆ ಮಗ, ಏನಾಯ್ತು ಎತ್ತಾಯ್ತು ಅಂತ ಹೇಳ್ತಲ್ಲ, ಬಾ ಬಾ ಅಂತ ಒಂದೇ ಸಮ ಜೀವಕ್ಕೆ ಜೀವಿಗೇರಿದ್ಯಾ. ಸರಿ ಆಯ್ತು ಬಿಡು, ಬರ್ತೀವಿ. ಏನ ಯಾರ್ಗಾನ ಯಾರ್ಗಾನ ಹುಷಾರಿಲ್ವಾ? ಅವಳಿಗೆ ಅಂದ್ರು ನಾ ಅಮ್ಮು ಎಲ್ಲರೂ ಚೆನ್ನಾಗವ್ರೆ ತಾನೇ? ಓ, ಯಾರಿಗೂ ಏನೂ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಲ್ಲವ, ಬಾರವ ನೀನು ದೊಡ್ಡವನ್ ಕರ್ಕೊಂಡು. ಆಮ್ಯಾಗ ಮಾಡ್ತೀನಿ ಇರು, ನಾಳೆಗೆ ಮಾ ಸಾಯಂಕಾಲಕ್ಕೆ ಮಾಡ್ತೀನಿ, ಬನ್ನಿ ಇವತ್ತಾದ್ರೆ ಜಲ್ದು. ಇದ್ರ ಮಕ್ ಬೆಂಕಿ ಕದ್ ಯಾಕೆ ಹಿಂಗೆ ಆಡ್ತಾಳೆ ಇವಳು? ಅಲ್ಲ ಕಟ್ಟೆ ಮಾಡ್ಬಿಟ್ಲಲ್ಲ ಅಲೆ. ಅಯ್ಯೋ ಕದ್ರಿಸ್ಕೊಂಡವಳ ಅಲೆಯ. ಏನು ಎತ್ತಂತ ಏನು ಹೇಳಲ್ವಲ್ಲ, ಸುಮ್ಮನೆ ದಿಢೀರಂತ ಬಾ ಅಂದ್ರೆ ಏನು ಮಾಡೋದು ನಾವು? ಯಾಕೆ ಹುಡುಗಿ ಹಿಂಗಾಡ್ತದೋ ಕಾರಣ ಕಣವತ್ತಗೆ.
ಮೇ ರಾಜಣ್ಣರ ಅಂಗಡಿ ತಕ ಒಯ್ಬತ್ತೀನಿ, ಅದೇನು ನೋಡ್ತಾ ಇರು, ಬಂದೆ ಐದು ನಿಮಿಷ.
ಬಾಯಿ ಮುಚ್ಕೊಂಡು ಕೂತ್ಕೊರ ಹೊಟ್ಟೆ.
ಯಾವಾಗಲೂ ಹಂಗಂಗಡಿ ಸೀರೆನೇ ನಿಂಗೆ. ಬಿಡಿ ಬಿಡಿ ಬಿಡಿ, ಅದೇನು ಜೀವ ಬಿಡಿ ಸೆತ್ತಿಯೋ. ಹುಷಾರಿಲ್ಲ ಅಂತ ಅವಾಗೆಲ್ಲ ಆಸ್ಪತ್ರೆಗೆ ತೋರಿಸಿಲ್ವೇ? ಬೂಡಿ ಸೇದ್ಬೇಡ ಅಂತ ಒಂದ್ಸತಿ ಅರ್ಥ ಆಗಲ್ವಾ ನಿಂಗೆ?
ಇಲ್ಲ ಕಣ್ಮಿ, ಯಾವ ಬಿಡಿಸಿದರು ಬಿಡು ಇಲ್ಲ ಪಾಡು ಇಲ್ಲ, ಸುಮ್ಮನೆ ಹೋಯ್ತಿದ್ದೀನಿ ಅಷ್ಟೇ. ಸರಿ, ನೀನ್ ಯಾಕೆ ಹಿಂಗಿದ್ಯೆ? ಹೋಲಿ ಬಿಡು, ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕತೆ? ಲಕ್ಷ್ಮಿ ಹೋಗಿದ್ಕೆ ಬತ್ತಾಳ ಕಡೆ.
ಅದ್ಕಲೆ ಈಗ ತಾಯಿ ಫೋನ್ ಮಾಡಿದ್ಲು, ಜಲ್ದು ಊರಿಗೆ ಬರುವ ಊರಿಗೆ ಬರುವ ಅಂತ, ಸಾಯಂಕಾಲ ಹೊತ್ತಿಗೆ ಬನ್ನಿ ಸಾಯಂಕಾಲ ಹೊತ್ತಿಗೆ ಬನ್ನಿ, ಏನೋ ಆಗೈತೆ ಏನೋ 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 ಅಂತ ಫೋನ್ ಕಟ್ಕೊಂಡು ಕಟ್ ಮಾಡಿಲು. ಅಯ್ಯೋ, ಹಿಂಗಾದ್ರೆ ಏನು ಮಾಡೋದು ನಾನು? ಯಾದ್ರೂ ಸಿಗ್ತಾಳ ತಗೆ.
ಯಾಕಂತ ಇವಾಗ ಏನಾಯ್ತು?
ಇನ್ನು ನೆಟ್ಟಿಗೆ ಹೇಳ್ತಿಲ್ಲ, ದೊಡ್ಡವನ್ ಕರ್ಕೊಂಡು ಇಬ್ರು ಬನ್ನಿ ಬನ್ನಿ ಸಾಯಂಕಾಲ ಹೊತ್ತಿಗೆ ಬನ್ನಿ, ಇಲ್ಲ ನಾಳೆಗೆ ಬನ್ನಿ ಅಂತ ಹೇಳ್ತಾವಳೆ. ಹಿಂಗೆ ಮಾಡಿದ್ರೆ ಹೆಂಗೆ ಮಾಡೋದು ಮರಿ ಹೇಳು ನೀನೇ. ನಮ್ಮ ತಾಯಿ ಅದೇನು ಬುದ್ಧಿ ಕಲ್ತಾಳೆ ಏನೋ, ಫೋನ್ ಮಾತಾಡ್ತಾನೂ ಇಲ್ಲ, ಕಟ್ ಮಾಡಿ ಇಕ್ಬಿಟ್ಲು. ಏನು ಕರಿತಾವಳು, ಯಾರಿಗೆ ಏನಾಗೈತೋ ನಂಗಂತೂ ಜೀವ ಡಕ ಡಕ ಅಂತೈತೆ ಕಣಪ್ಪ.
ಏನು ಎತ್ತಂತ ನೆಟ್ಟಿಗೆ ಹೇಳ್ದಾರ ನೀ ಹಿಂಗೆ ಮಾಡಿದ್ರೆ ಹೆಂಗೆ ಕತೆ? ಹ್ಮ್, ಸರಿ ಹಂಗಾರೆ ಹೋಯ್ತೀರೇ?
ಹೋಗ್ಬೇಕು ಏನು ಮಾಡ್ಬೇಕು ಗೊತ್ತಿಲ್ಲ. ನನ್ನ ಮಂದಿ ಸಲ ಹೋಗಿ ಬಂದಿದ್ದೀವಿ, ಇವತ್ತಾಲೆ ಹೋಗ್ಬೇಕಾ? ಹೋಗ್ ಮರಿ ಯಾರು ಹೋಯ್ತಾರೆ?
ಹೋಗಮ್ಮಿ ಸುಮ್ಮನೆ, ಅದೇನು ಎತ್ತ ಅಂತ ಕೇಳ್ಕೊಂಬ. ಫೋನ್ ಮಾಡಿ ಬೇರೆ ಕರ್ದೊಳಂತೆ, ಹೋಗೋದೇನು ಎತ್ತಂತ ಕೇಳ್ಕೊಂಡು ಬಾ ಹೋಗಿ. ಸಾಯಂಕಾಲದ ಹೊತ್ತಿಗೆ ಬಂದ್ಬಿಡಿ.
ಅವು ಬಿಡ್ಬೇಕಲ್ಲ ಸಾಯಂಕಾಲದ ಹೊತ್ತಿಗೆ. ಅಲ್ಲಿ ಏನು ಹೋದ್ರೇನು ತಿಂತಿರುಗಿ ಬರಂಗಿಲ್ಲ ಬಿಡು. ಹೋಗಿ ಅಂತೀರೋ ಹೋಗಿ ಅಂತೀರೋ ಅಂತ ಅವತ್ತೇ ಎರಡು ದಿನ ಸೇರಿ ಇಸ್ಕೊಂಡ್ಲು. ಇವತ್ತು ಹೋದ್ರೆ ಇನ್ನೊಂದು ಎರಡು ದಿವಸ ಇಸ್ಕೊತಾಳೆ. ಮನೇಲಿ ಬಟ್ಟೆ ಬಿದ್ದ ಹೋಗ್ಯವು ಕಾಣೆ ಕಣಪ್ಪ, ಏನು ಮಾಡಬೇಕು ಅಂತ. ಸರಿ ಆಕಾರ ಮತ್ತೆ ಹೋಯ್ ಬರ್ತೀನಿ. ನೋಡ್ತಾ ಇರೋದು ಏನು ಅಂತ ನೀ ರಾಮಣ್ಣ ಮತ್ತೆ ಹೋಗಿ ಬಿಡಿಸತಿ ಸರಿ ಮರ್ಯಾದೆ ಮಾಡಿಸ್ಕೊತೀನಿ ನೋಡಿ ಹೇಳ್ತಿದ್ದೀನಿ.
ಹೋಗಮ್ಮಿ ಸುಮ್ಮನೆ, ಬೂಡಿಸೋದಕ್ಕೆ ಯಾವ ಬುಡಿ ಮಕ್ಳದ ದುಡ್ಡೈತೆ? ಆ, ದುಡ್ಡಿದ್ರೆ ಕೊಟ್ಟೋಗ್ಬೇಕಾದ್ರೆ ಸೇರ್ತೀನಿ, ದುಡ್ಡಿಲ್ಲ ಬಡ್ಡಿಲ್ಲ ಸೇ ಬೀಡಿ ಬೀಡಿ ಅನ್ಬಿಡ.
ಹಾಂ, ನಾಟಕ ಚೆನ್ನಾಗಿ ಕಲ್ತಿದ್ದೀನಿ ನೀನುವೆ. ಹ್ಞೂ, ಹೋಗಿ ಸುಮ್ಮನೆ ಬಿಡಿ ಗಿಡಿ ಸೇದ್ಬಿಡಮ್ಮ, ಕೇಳ್ತೈತೀನಿ ನೋಡು.
ಹೋಗಮ್ಮಿ ಸುಮ್ಮನೆ, ಯಾವ ಬೀಡಿ ಸೇರ್ತಾರೆ?
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ. ಬರ್ತೀವಿ, ಬಾಯ್.